ಕೇಂದ್ರದ ರೈಲ್ವೆ ಖಾತೆ ಮಂತ್ರಿಗಳು, ರಾಜ್ಯ ರೈಲ್ವೆ ರಾಜ್ಯ ಮಂತ್ರಿಗಳಾದ ಶ್ರೀ ಸೋಮಣ್ಣನವರಿಗೆ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಈ ನಮ್ಮ ಕರ್ನಾಟಕದಲ್ಲಿ ನಾವು ಈ ರೈಲಲ್ಲಿ ಪ್ರಯಾಣ ಮಾಡುವಾಗ ನೋಡಿ, ಬಂಗಾರಪೇಟೆ ಟು ಬೆಂಗಳೂರು ಇಷ್ಟು ಮಾತ್ರ ಕನ್ನಡ ಇದೆ. ಇದು ಬಿಟ್ಟರೆ ಬೇರೆ ಏನೇನೂ ಕನ್ನಡ ಇಲ್ಲ ಇದರಲ್ಲಿ. ದಯವಿಟ್ಟು ನಮ್ಮ ರಾಜ್ಯ ರೈಲ್ವೆ ಮಂತ್ರಿಗಳಿಗೆ ನಾನು ಇದ್ರ ಮುಖಾಂತರ ಮನವಿ ಮಾಡಿಕೊಡ್ತೀನಿ. ಯಾಕಂದರೆ ನಾವಿದ್ರ ಲಕ್ಷಾನುಗಟ್ಟಲೆ ಜನ ಇದರಲ್ಲಿ ಪ್ರತಿದಿನ ಪ್ರಯಾಣ ಮಾಡ್ತಾಯಿದ್ದಾರೆ. ಭಾಳ ಅದ್ಭುತವಾದ ಒಂದು ರೈಲುಗಳು ತುಂಬ ಭಾಳ ಭಾರಿ ಭಾರಿ ಅದ್ಭುತವಾಗಿದ್ದಾವೆ. ತುಂಬ ಸಂತೋಷ ಆಯಿತು. ರೈಲುಗಳು ಮಾತ್ರ ತುಂಬ ತುಂಬ ಚೆನ್ನಾಗಿದ್ದಾವೆ. ಭಾಳ ಎಲ್ಲ ಕಡೆಯೂ ತುಂಬ ಅದ್ಭುತವಾಗಿದ್ದಾವೆ. ದಯವಿಟ್ಟು ನೀವು ಈ ಒಂದು ನಾವೇನು ಟಿಕೆಟ್ ತಗೊಳ್ತೀವಲ್ಲ, ಈ ಚೀಟಿ ತಗೋಬೇಕಾದ್ರೆ ದಯವಿಟ್ಟು ಇದರಲ್ಲಿ ಮತ್ತು ಈ ಮುಂದೆಗಡೆ ಮತ್ತು ಹಿಂದೆಗಡೆ ದಯವಿಟ್ಟು ನೀವು ಕನ್ನಡ ಬರಂಗೆ ಮಾಡಿ ಅಂತಂದೇಳಿ ನಮ್ಮ ರೈಲ್ವೆ ರಾಜ್ಯ ಮಂತ್ರಿಗಳನ್ನು ವಿ ಸೋಮಣ್ಣನವರನ್ನು ನಾನು ಕನ್ನಡಿಗನಾಗಿ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಸೋಮಣ್ಣವರೇ, ಇದು ಹಿಂದೆಗಡೆ ಮತ್ತು ಮುಂದೆಗಡೆ ನಾವು ಚೀಟಿ ತಗೊಳಕ್ಕೆ ಹೋದರೆ ಕನ್ನಡನೇ ಇಲ್ಲ. ದಯವಿಟ್ಟು ನಾವು ಕರ್ನಾಟಕದಲ್ಲಿದ್ದೀವಿ, ಬೇರೆ ನಾವು ಯಾವುದೇ ರಾಜ್ಯದಲ್ಲಿಲ್ಲ. ದಯವಿಟ್ಟು ನಮ್ಮ ಕನ್ನಡಿಗರಿಗೆ ಕನ್ನಡ ಅಕ್ಷರಗಳನ್ನು ಇಲ್ಲಿ ನೀವು ಒಂದು ಪ್ರಿಂಟು ಮಾಡಿಸಿದರೆ ತುಂಬ ಒಳ್ಳೆಯದು. ಕನ್ನಡಿಗರಿಗೆ ಒಂದು, ಕರ್ನಾಟಕಕ್ಕೆ ಒಂದು ಗೌರವ ಇರುತ್ತೆ. ನೀವು ಮಂತ್ರಿಗಳು ಆಗಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಯಾವುದೇ ರೈಲ್ವೆ ಮಂತ್ರಿ ಕೂಡ ಇದುವರೆಗೂ ಮಾಡಿಲ್ಲ, ನೀವು ಮಾಡಿ ಅಂತ ನಿಮ್ಮನ್ನು ಕಳಕಳಿಯಿಂದ ನಾನು ಈ ಮುಖಾಂತರ ಕನ್ನಡಿಗರ ಪರವಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಸೋಮಣ್ಣವರೇ, ತುಂಬ ಅದ್ಭುತವಾದ ಕೆಲಸ ನಡೀತಾ ಇದೆ. ಅದರಿಂದ ದಯವಿಟ್ಟು ಇದೂ ಕೂಡ ಆಗಲಿ, ಕನ್ನಡ ಇದರಲ್ಲಿ ಮಾಡಿ ಅಂತಂದೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನೋಡಿ, ನಮ್ಮ ರೈಲ್ವೆ ನಿಲ್ದಾಣಗಳಲ್ಲಿ ಎಷ್ಟು ಪ್ರತಿ ದಿನ ಎಷ್ಟು ಜನ ಬರ್ತಾರೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಇದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ, ಬೆಂಗಳೂರು. ದಿನ ಪ್ರತಿನಿತ್ಯ ಪ್ರತಿನಿತ್ಯ ನೋಡಿ ಲಕ್ಷಾಂತರ ಜನ ಈ ರೈಲ್ವೆ ಪ್ರಯಾಣ ಮಾಡ್ತಾರೆ. ಭಾಳ ಅದ್ಭುತವಾದ ಸೊಗಸಾದ ರೈಲುಗಳು. ನಿಜವಾಗ್ಲೂ ಎಷ್ಟು ಸ್ವಚ್ಛ ಕಾಪಾಡಿದಾರಂದರೆ ನಾವು ಈ ಥರ ರೈಲುಗಳು ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಅದ್ಭುತವಾಗಿದೆ. ಸುಮ್ಮನೆ ಸರ್ಕಾರಗಳನ್ನು ಬೈತಾರೆ, ಆದರೆ ಆ ರೈಲುಗಳಲ್ಲಿ ಹೋಗೋರಿಗೆ ಗೊತ್ತಾಗುತ್ತೆ ರೈಲುಗಳು ಯಾವ ರೀತಿ ಇದೆ, ರೈಲ್ವೆ ನಿಲ್ದಾಣಗಳು ಯಾವ ಯಾವ ರೀತಿ ಇದ್ದಾವೆ, ಎಷ್ಟು ಸ್ವಚ್ಛವಾಗಿದ್ದಾವೆ, ಎಷ್ಟು ಸ್ವಚ್ಛ ಕಾಪಾಡಿದ್ದಾರೆ ಅಂತಂದು ಆ ರೈಲಲ್ಲಿ ಹೋದ್ರೆ ಗೊತ್ತಾಗುತ್ತೆ. ನಿಜವಾಗ್ಲೂ ನೋಡಿ ಎಷ್ಟು ಜನ ಪ್ರತಿದಿನ ಪ್ರತಿದಿನ ರೀ ಲಕ್ಷಾಂತರ ಜನ ಹೋಯ್ತಾರೆ, ಲಕ್ಷಾಂತರ ಜನ ಬರ್ತಾರೆ. ನಿಜವಾಗ್ಲೂ ಆ ರೈಲ್ವೆ ನಿಲ್ದಾಣ ನೋಡಿಬಿಟ್ರೆ ಅಯ್ಯೋ ಶಿವ ಶಿವ, ಏನಪ್ಪ ಇಷ್ಟೊಂದು ಜನ ಓಡಾಡ್ತಾರೆ, ಇಷ್ಟೊಂದು ಜನ, ಇಷ್ಟು ಪುರ್ಸತ್ತಿಲ್ವ ಜನಗಳಿಗೆ, ಎಷ್ಟು ಜವಾಬ್ದಾರಿ ಇದೆ, ಎಷ್ಟು ಜನ ಈ ಥರ ಪ್ರಯಾಣ ಮಾಡ್ತಾರೆ. ನಿಜವಾಗ್ಲೂ ಇವರೆಲ್ಲ ಈ ಥರ ತಮ್ಮ ತಮ್ಮ ಊರುಗಳಿಗೆ, ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗ್ತಾರೆ. ನಿಜವಾಗ್ಲೂ ಇಷ್ಟು ಜವಾಬ್ದಾರಿ ನಮ್ಮ ದೇಶದ ಮೇಲೆ, ಅವರವರ ಊರಿನ ಮೇಲೆ ಇದ್ದರೆ ನಮ್ಮ ದೇಶದ ಹಳ್ಳಿಗಳು ಭಾಳ ಅದ್ಭುತವಾಗಿರ್ತವೆ. ನೋಡಿ, ಲಕ್ಷಾಂತರ ಜನ ಹೋಗ್ತಾರೆ, ಲಕ್ಷಾಂತರ ಜನ ದಿನ ಪ್ರತಿದಿನ. ಈ ನೀವು ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ, ಬೆಂಗಳೂರು ನಗರ, ಇಲ್ಲಿ ಬಂದರೆ ಗೊತ್ತಾಗುತ್ತೆ. ದಿನ ಒಂದು ರೌಂಡು, ಅದು ಬೆಳಗ್ಗೆ ಹೊತ್ತು ಬಂದುಬಿಟ್ರಂತೂ ಅಬ್ಬಬ್ಬಬ್ಬ, ಜಾತ್ರೆನೇ ಜಾತ್ರೆ, ಜನವೋ ಜನ, ಅಂಥ ಅದ್ಭುತ ಜನ, ಒಂಥರ ಜಾತ್ರೆ. ನಾವು ನಮ್ಮೂರು ಜಾತ್ರೆಯಲ್ಲಿ ನೋಡ್ತೀವಿ ಜನಗಳನ್ನ, ಇಲ್ಲಿ ಪ್ರತಿದಿನ ನೋಡ್ಬೋದು. ಜನಗಳು ನೋಡ್ಬೇಕಪ್ಪ ಅಂದರೆ ಈ ರೈಲ್ವೆ ನಿಲ್ದಾಣಕ್ಕೆ ಬಂದ್ಬಿಟ್ರೆ ಪ್ರತಿದಿನ ಜಾತ್ರೆ ನೋಡ್ಬೋದು ಇಲ್ಲಿ, ಆ ರೀತಿ ಇರುತ್ತೆ. ಭಯಾನಕ ಜಾತ್ರೆ, ಭಯಾನಕ ಜನ, ಏನಲ್ಲಿ ಪುರ್ಸತ್ತೆ ಇರಲ್ಲ ರೀ. 24 ಗಂಟೆ ರಾತ್ರಿ ಜನ ಓಡಾಡ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. 24 ರೈಲ್ವೆ ಸೇವೆ ಇದೆ ನಮ್ಮ ದೇಶದಲ್ಲಿ. ನಿಜವಾಗ್ಲೂ ಇದು ಒಂದು ಭಾಳ ಅದ್ಭುತವಾದ ಸಾರಿಗೆ ಇಡೀ ಪ್ರಪಂಚದಲ್ಲಿ. ನಮ್ಮ ಏನಿದು ರೈಲ್ವೆ ಇದೆಯಲ್ಲ, ಇಂಡಿಯನ್ ರೈಲ್ವೆ, ನಿಜವಾಗ್ಲೂ ನಮ್ಮ ಭಾರತದ ರೈಲ್ವೆ ಭಾಳ ಅದ್ಭುತವಾಗಿದೆ, ಭಾಳ ತುಂಬ ಚೆನ್ನಾಗಿದ್ದಾವೆ. ಇವಾಗ ವಂದೇ ಮಾತರಮ್ಮು ಅವು ಇವು ಸಿಕ್ಕಾಪಟ್ಟೆ ರೈಲುಗಳು ಬಿಟ್ಟಿದ್ದಾರೆ. ಈ ದಿನ ಪ್ರತಿದಿನ ಮೈಸೂರಿಗೆ ಸುಮಾರೊಂದು 20 ರೈಲು ಓಡಾಡ್ತವೆ. ಮೈಸೂರಿಂದ ಬೆಂಗಳೂರಿಗೆ ಸುಮಾರು ಪ್ರತಿದಿನ ಒಂದು 20 ರೈಲು ಓಡಾಡ್ತವೆ. ನಿಜವಾಗ್ಲೂ ಮಂಗಳವಾರ ಕೂಡ ನಾನು ಮೈಸೂರಿಂದ ಬೆಂಗಳೂರಿಗೆ ಬಂದೆ. ತುಂಬ ಚೆನ್ನಾಗಿ, ಭಾಳ ಅದ್ಭುತವಾಗಿತ್ತು ರೈಲು, ತುಂಬ ಚೆನ್ನಾಗಿ ಬಂತು, ಆದಷ್ಟು ಬೇಗ ಬಂತು. ರೈಲ್ವೆ ಪ್ರಯಾಣ ಮಾತ್ರ ತುಂಬ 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 ಸೊಗಸಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ರೈಲು ಪ್ರಯಾಣ ಮಾಡಿದವ್ರಿಗೆ ಮಾತ್ರ ಬಸ್ಸಲ್ಲಿ ಹೋಗೋಕ್ಕೆ ಇಷ್ಟಪಡಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ಪ್ರತಿದಿನ ನೋಡಿ ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಬರ್ತಾರೆ. ನಿಜವಾಗ್ಲೂ ಈ ರೈಲು ಎಷ್ಟು ಉಪಯೋಗ ಆಗ್ತಾ ಇದೆ ಜನಗಳಿಗೆ. ಒಂದು ಬಡವರಿಗೆ ಓಡಾಡೋಕ್ಕೆ ಇದರಲ್ಲಿ ಭಾಳ ತೊಂದರೆ ಇದೆ. ಬಡವರಿಂದ ಹಿಡಿದು ಶ್ರೀಮಂತರವರೆಗೂ ಓಡಾಡ್ಬೋದು. AC ಇದೆ, ಎಲ್ಲ ಥರನೂ ಇದೆ, ಎಲ್ಲ ಥರ ಟ್ರೈನ್ ಇದೆ. ನೀವು AC sleeper ಹೋಗ್ಬೋದು, 2 ಟೈರ್ AC, ಆ AC, ಈ AC ಭಯಾನಕ ಇದ್ದಾವೆ. ಅದು ಡಬಲ್ ಡೆಕ್ಕರ್ AC ಕೂಡ ಇದೆ, ಕೆಳಗು ಮೇಲೂ ಟ್ರೈನು, ಆ ಥರ ರೈಲು ಕೂಡ ಇದೆ. ತುಂಬ ನೋಡಿ, ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ, ಬೆಂಗಳೂರು ನಗರ. ನೋಡಿ, ಇದು ಮೊದಲನೇ ಹೆಬ್ಬಾಗಿಲು. ಇದು ನಿಜವಾಗ್ಲೂ ಭಾಳ ಅದ್ಭುತವಾಗಿ ರೈಲ್ವೆ ಪ್ರಯಾಣ ನಾವು ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ. ರೈಲ್ವೆ ನಿಲ್ದಾಣಗಳು ಕೂಡ ತುಂಬ ಸ್ವಚ್ಛವಾಗಿದೆ, ರೈಲುಗಳು ಕೂಡ ತುಂಬ ಸ್ವಚ್ಛವಾಗಿದ್ದಾವೆ, ತುಂಬ ಚೆನ್ನಾಗಿ ಕಾಪಾಡಿದ್ದಾರೆ ಕೇಂದ್ರ ರೈಲ್ವೆ ಮಂತ್ರಿಗಳು ಮತ್ತು ಕೇಂದ್ರ ರೈಲ್ವೆ ಅಧಿಕಾರಿಗಳು. ನಿಜವಾಗ್ಲೂ ಅವರಿಗೆ ಒಂದು ನಾವು ಧನ್ಯವಾದಗಳು ತಿಳಿಸ್ಲೇಬೇಕು. ಅಷ್ಟು ನೀಟಾಗಿ ರೈಲ್ವೆ ನಿಲ್ದಾಣಗಳನ್ನು ಮತ್ತು ರೈಲುಗಳನ್ನು ಕಾಪಾಡ್ಕೊಂಬಂದಿದ್ದಾರೆ, ಬಹಳ ಸ್ವಚ್ಛವಾಗಿದೆ. ಈ ಅವಾಗಿನ ರೈಲ್ವೆ ನಿಲ್ದಾಣಗಳನ್ನು ಮತ್ತು ಈಗಿನ ರೈಲ್ವೆ ನಿಲ್ದಾಣಗಳನ್ನು ನೋಡಿ ಎಷ್ಟು ಸ್ವಚ್ಛವಾಗಿದ್ದಾವೆ. ನಿಜವಾಗ್ಲೂ ಕೇಂದ್ರ ಮಂತ್ರಿಗಳಿಗೆ ನಮಸ್ಕಾರ, ಧನ್ಯವಾದಗಳು, ಧನ್ಯವಾದಗಳು.